The most comfortable, spacious and affordable S U V ಇದೇನಾ? ರೆನೋ ಅವರ ಹೊಸ ಬ್ಯಾಜಿಂಗ್ ಜೊತೆ ಕೀ ಫಾಬ್ ಸಿಗುತ್ತೆ, ಏಟ್ ಇಂಚ್ ಇನ್ಫೋಟೈನ್ಮೆಂಟ್ ಸಿಸ್ಟಮ್ ಹಾಗೆ ವೈರ್ಲೆಸ್ ಚಾರ್ಜರ್ ಕೂಡ ಸಿಗುತ್ತೆ. ಆಟೋ ಹೆಡ್ ಲ್ಯಾಂಪ್ಸ್ ಹಾಗೆ rain sensing wipers, eco, sport, normal drive mode ಸಿಗುತ್ತೆ. ವೆಂಟಿಲೇಟೆಡ್ ಲೆದರ್ ಸೀಟ್ ಸಿಗುತ್ತೆ with grey and black finish interiors, and ನಿಮಗೆ ಪ್ಯಾಸೆಂಜರ್ ಮತ್ತೆ ಡ್ರೈವರ್ ಸೀಟ್ ಮಧ್ಯ ಏಳ್ನೂರು ಎಂ ಎಂ ಡಿಸ್ಟೆನ್ಸ್ ಇದೆ. ರೇರ್ ಅಷ್ಟೇ ಅಲ್ಲ, ಸರೌಂಡ್ ವ್ಯೂನು ಸಿಗುತ್ತೆ. ಒಂದಲ್ಲ, ಎರಡು ಗ್ಲೌ ಬಾಕ್ಸ್ ಜೊತೆ ಬರುತ್ತೆ. ಆ ಸ್ಟೋರೇಜ್ ಸಾಕಾಗ್ಲಿಲ್ವಾ? ಇಲ್ಲೂ ಕೂಡ ಸ್ಟೋರ್ ಮಾಡ್ಬೋದು. ರೇರಲ್ಲಿ ನಿಮಗೆ ಆರ್ಮ್ ರೆಸ್ಟ್ ಸಿಗುತ್ತೆ, two twenty mm of leg room, four naught five liters of boot space, sixteen inch wheels with redesigned diamond cut alloys. ಇದು new colour Oasis yellow, dual tone finish ಬರುತ್ತೆ ಮತ್ತೆ ಈ ರೂಫ್ ರೇಲ್ಸ್ ಐವತ್ತು ಕೆ ಜಿ ನ ತಡೆಯುತ್ತೆ. ಫ್ರಂಟ್ನಲ್ಲಿ ಇವಾಗ ಕೈಗರ್ ಕಂಪ್ಲೀಟ್ಲಿ ರೀಡಿಸೈನ್ ಆಗಿದೆ. ಹೊಸ ಲೋಗೋ ಜೊತೆ ಬರುತ್ತೆ, L E D head lamps, D R Ls and fog lamps and ಹೊಸ ಸ್ಕಿಡ್ ಪ್ಲೇಟ್. ಹಾಗೆ ರೇರಲ್ಲೂ ಕೂಡ ಅದೇ ಫಾಲೋ ಆಗುತ್ತೆ. ಟರ್ಬೋ ಬ್ಯಾಜ್ ಜೊತೆ ಬರುತ್ತೆ, produces hundred P S of power, twenty one safety features ಜೊತೆ ಬರುತ್ತೆ and six air bags common. And ಈ ಕಾರ್ನ price six point two nine lakhs ex showroom.
ಇದರ ಫುಲ್ ವಿಡಿಯೋನ ನಮ್ಮ ಯೂಟ್ಯೂಬ್ ಚಾನೆಲ್ FLYWHEEL KANNADA ದಲ್ಲಿ ಚೆಕ್ಔಟ್ ಮಾಡಿ. ಹಾಗೆ ಲೈಕ್, ಶೇರ್ ಮತ್ತೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.